ಇವತ್ತು ಕಷ್ಟಪಟ್ಟು ಸಿನಿಮಾನ ಕೊನೆ ಹಂತವರೆಗೂ ತಲುಪಿಸಿ ರಿಲೀಸ್ಗೆ ಇನ್ನೇನು ಹೋಗ್ಬೇಕು, ಆ ಟೈಮಲ್ಲಿ ಸಮಸ್ಯೆ ಒಂದು ನಮಗೆ ಎದುರಾಗಿದೆ. ನಮ್ಮ ಟೈಟ್ಲು ವೃಷಭ ಇದೆಯಲ್ಲ, ಇದನ್ನು 3 ವರ್ಷದ ಹಿಂದಿನಿಂದ ನಾವು ರಿನ್ಯೂವಲ್ ಮಾಡಿಕೊಂಡು ಅದರ ಒಂದು ಸಂಪೂರ್ಣ ಹಕ್ಕನ್ನು ನಮ್ಮ ಹತ್ರ ಇದೆ. ಆದರೆ ಈಗ ಕೊನೆ ಹಂತದಲ್ಲಿ ಯಾವುದೋ ಒಂದು ದೊಡ್ಡ ಸಂಸ್ಥೆ ಅದನ್ನು ಬಳಸ್ಕೊಂತ ಇದೆ. ಆ ಸಂಸ್ಥೆ ಹೆಸರು ಬಂದು ಏಕ್ತಾ ಕಪೂರ್ ಅವರು ಪ್ರೊಡ್ಯೂಸರು, ನಂದಕಿಶೋರ್ ಅವರು ಡೈರೆಕ್ಟರ್ ಅದ್ರದ್ದು. ವೃಷಭ ಅಂತ ನಮ್ಮ ಮಲಯಾಳಂ ದೊಡ್ಡ ಆಕ್ಟರ್ ಅವರು ಮೋಹನ್ ಲಾಲ್ ಸರ್ ಅವ್ರದ್ದು ಅನೌನ್ಸ್ ಆಗಿದೆ. ಈಗ ನವೆಂಬರ್ 6 ಇದೆ ಸಿನಿಮಾ ರಿಲೀಸ್, ನವೆಂಬರ್ 6 ಇದೆ. ಅವರು ಒಂದು ತಿಂಗಳಿಂದ ಸುಮಾರು ನಾವು ಒಂದು ವರ್ಷ ಒನ್ ಇಯರ್ ಬ್ಯಾಕೆ ಅವ್ರಿಗೆ ನಾವು ಅಪ್ಡೇಟ್ ಮಾಡಿದ್ದು, ನಮ್ಮ ಟೈಟ್ಲ್ ಕನ್ನಡದಲ್ಲಿ ನಮ್ಮ ಹತ್ರ ಇದೆ, 3 ವರ್ಷದಿಂದ ನಾವು ಸಿನಿಮಾ ಮಾಡ್ಲಿಕ್ಕೆ ಅದನ್ನು ತಗೊಂಡಿದ್ದೀವಿ, ನಾವು ಇನ್ನೇನು ಶೂಟಿಗೆ ಹೋಗ್ಬೇಕು ಆ ಟೈಮಲ್ಲಿ ಇವರು ಇಂಗ್ಲೀಷಲ್ಲಿ, ಮಲಯಾಳಮಲ್ಲಿ, ತೆಲುಗುಲ್ಲಿ ಬಿಟ್ಟರು, ಕನ್ನಡದಲ್ಲಿ ಬಿಟ್ಟಿಲ್ಲ. ಅವಾಗ ನಾವು ಹೇಳಿದ್ದು ಕನ್ನಡದಲ್ಲಿ ನಮ್ಮ ಹತ್ರ ಇದೆ ಟೈಟ್ಲು, ಅವ್ರಿಗೆ ಅಪ್ಡೇಟ್ ಮಾಡಿದ್ದು. ನಂದಕಿಶೋರ್ ಅವರು ಅವ್ರಿಗೆ ಯಾಕೆ ರೆಸ್ಪಾನ್ಸ್ ಮಾಡಲಿಲ್ಲ ಗೊತ್ತಿಲ್ಲ, ನಾವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ತುಂಬ ಪ್ರಯತ್ನ ಪಟ್ಟು ಆದರೆ ಆಗಲಿಲ್ಲ. ಕೊನೆಗೆ ಏಕ್ತಾ ಕಪೂರ್ ಅವರು ಪ್ರೊಡಕ್ಷನ್ ಇಂದ ಅವ್ರ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿದ್ರು, ಮಾತಾಡಿದ್ರು. ಅವ್ರು ಫಸ್ಟ್ ಕೇಳಿದ್ದು, ನೀವೇನು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಟೈಟ್ಲ್ ಬಗ್ಗೆ ಅಂತ ಕೇಳಿದ್ರು ಕೊಡ್ಲಿಕ್ಕೆ ನಮಗೆ. ನಾವು ಅದಕ್ಕೆ ಯೋಚನೆ ಮಾಡ್ತೀವಿ, ಟೈಮ್ ಕೊಡಿ ಅಂತ ಹೇಳಿದ್ದು. ಯಾಕೆಂದ್ರೆ ನಾವು ಅಲ್ಲಿವರೆಗೂ ಸಿನಿಮಾ ಸ್ಟಾರ್ಟ್ ಮಾಡಿರಲಿಲ್ಲ, ಸಿನಿಮಾದ ಏನೂ ಸ್ಟಾರ್ಟ್ ಆಗಿರಲಿಲ್ಲ. 1 ಇಯರ್ ಬ್ಯಾಕ್ ಇದು. ಅದು ಆಯಿತು, ಅವ್ರು ಮಾತಾಡಿದ್ರು, ನಾವು ತಿಳಿಸ್ತೀವಿ ಸರ್, ಒಂದು 2 ಡೇಸ್ ಟೈಮ್ ಕೊಡಿ ಅಂತ. ನೆಕ್ಸ್ಟ್ ಫೋನ್ ಮಾಡೋದ್ರೊಳಗೆ ನಮ್ಮ ಸಮಸ್ಯೆಗೆ ಒಂದು ತೊಂದರೆ ಆಗಿರೋದ್ರಿಂದ ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ ನಮ್ಮ ಟೈಟ್ಲನ್ನು ಅವರು ಬಳಸ್ಕೊಂತಿದ್ದಾರೆ. ನಾವು ಸಿನಿಮಾ ರೆಡಿ ಇದೆ, ಈಗ ನೆಕ್ಸ್ಟ್ ಮಂತ್ ನಾವು ಇದಕ್ಕೆ ಹೋಗ್ತಾ ಇದೀವಿ, ಸೆನ್ಸಾರ್ಗೆ ಹೋಗ್ತಾ ಇದೀವಿ, ಎಂಡಿಗೆ ಸಿನಿಮಾ ರಿಲೀಸ್ ಮಾಡ್ತೀವಿ. ಈ ಸಿನಿಮಾನೇ ಆ ಟೈಟ್ಲ್ ಮೇಲೆ ಇರೋದ್ರಿಂದ ಯೋಚನೆ ಮಾಡಿ ಹೇಳ್ತೀವಿ ಅಂತ ಹೇಳಿದ್ದು. ಅದು 1 ಇಯರ್ ಬ್ಯಾಕ್ ಸರ್, ಸಿನಿಮಾನ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ನಾವು. ನಾವು ಯಾಕೆ ಕೇಳಿದ್ದು ಅಂದ್ರೆ, ಇವ್ರು ಕನ್ನಡದಲ್ಲಿ ಬಿಟ್ರೆ ನಮಗೆ ತೊಂದರೆ ಆಗುತ್ತೆ ಅಂತ. ಈಗ ಆ ತೊಂದರೆ ಬಂದು ಕೂತಿದೆ ನಮಗೆ. ಆಲ್ರೆಡಿ ನಾವು ನೆಕ್ಸ್ಟ್ ಮಂತ್ ಬರ್ತೀವಿ ಅಂತ ನಾವು ಅನ್ಕೊಂಡಿದೀವಿ, ಅವ್ರು ಅನೌನ್ಸ್ ಮಾಡಿದ್ದಾರೆ, ಕನ್ನಡದಲ್ಲಿ ಟೈಟ್ಲ್ ಬಿಟ್ಟಿದ್ದಾರೆ. ಈಗ ನಾವು ಹೇಗ್ ಬಿಡೋದು ನಾವು ಈಗ ಕನ್ನಡದಲ್ಲಿ? ಈಗ ಆಲ್ರೆಡಿ ತುಂಬಾ ಜನ ನನ್ನನ್ನು ಕೇಳ್ತಿರೋದು, ನೀವೇನು ಮೋಹನ್ ಲಾಲ್ ಸರ್ಗೆ ಸಿನಿಮಾ ಮಾಡ್ತಾ ಇದ್ದೀರಾ, ವೃಷಭ ಟೈಟ್ಲ್ ಬಿಟ್ಟಿದ್ದಾರೆ,
ಈಗ ವೃಷಭ ಅಂದ್ರೆ ಎಲ್ಲರೂ ಅದೇ ಕೇಳ್ತಾರೆ,
ಅದೇ ಕೇಳ್ತಾರೆ. ಅಂದ್ರೆ ನಮ್ ಟೈಟ್ಲ್ ಮುಚ್ಚೋಗ್ಬಿಡುತ್ತೆ, ನಾವು ಎಷ್ಟು ಖರ್ಚು ಮಾಡಿ ತೋರಿಸ್ತೀವಿ ನಾವು. ಸಡನ್ಲಿ ಸ್ಟಾಪ್, ಟೈಮ್ ಕೊಟ್ಟಿಲ್ಲ ನಮಗೆ. ಟೈಮ್ ಕೊಟ್ಟರೆ ಇವ್ರು ಏನಾದ್ರು ಮಾಡ್ತಾರೆ.
ಒಂದ್ 3 4-5 ದಿನ ಆಯ್ತು ಸರ್ ಅದು ಬಿಟ್ಟು ಅಷ್ಟೇ.
ಅಷ್ಟೇ. ಈಗ ರಿಲೀಸ್ಗೆ ಇನ್ನು ಎಷ್ಟು ದಿನ ಇದೆ? ಇನ್ನೊಂದು 20 ಡೇಸ್ ಇದೆ.
ಹೌದು ಸರ್, ಹೌದು ಸರ್, ಅದೇ ನಾನು ಹೇಳ್ತಿರೋದು. ಅವ್ರು ನಮಗೆ ಟೈಮೇ ಕೊಟ್ಟಿಲ್ವಲ್ಲ. ಈಗ ನಮ್ಮ ಸಿನಿಮಾ ಅರ್ಧಂಬರ್ಧ ಇದೆ, ಹೆಂಗ್ ತೋರಿಸ್ಲಿ?
ಅಲ್ಲ, ಮೇಕಿಂಗ್ ವಿಡಿಯೋ ಎಲ್ಲ ನನ್ನ ಹತ್ರನೇ ಇದೆ ಫೋನಲ್ಲಿ, ಇವಾಗ ತೋರಿಸಿದ್ರೆ ಅದು ಆಗಲ್ಲ, ಅದು ಕಟ್ ಮಾಡಿಸಿ.
ಅಂದ್ರೆ ಈಗ ನೋಡಿ, ಫಸ್ಟ್ ಸೆಕೆಂಡ್ ಹಾಫ್ ರೆಡಿ ಇದೆ, ಫಸ್ಟ್ ಹಾಫ್ ಸ್ವಲ್ಪ ಕೆಲಸ ಇದೆ. ಆದ್ಮೇಲೆ ನಾವು ಸೆನ್ಸರ್ ಇನ್ 15 ಡೇಸಲ್ಲಿ ಹೋಗ್ತೀವಿ, ನಾವು ಮುಗ್ದಿರುತ್ತೆ ಫುಲ್ ಸಿನಿಮಾ. ಆಗಿದ್ದಾಗ ನಾವು ಅದ್ ಹೆಂಗ್ ತೋರಿಸ್ಲಿ ಅರ್ಧಂಬರ್ಧ ಆಗಿರೋದು? ಮೇಕಿಂಗ್ ವಿಡಿಯೋ ಅದು ಯಾವ ರೀತಿ ಹೇಳೋದು ಈಗ ನಾನು?
ಇದೆ ಅದು, ಅದನ್ನ ಮಾಡಿಸಿಲ್ಲ
ಮೇಕಿಂಗ್ ವಿಡಿಯೋ ಮಾಡಿಸಿಲ್ಲ ಸರ್, ಯಾಕೆಂದ್ರೆ ನಾವು ತುಂಬಾ ಟೈಮ್ ತಗೊಂಡು ಸಿನಿಮಾ ಮಾಡ್ತಾ ಇದ್ದೀವಿ.
ಎಲ್ಲ ಪ್ರೂಫ್ ಆಗಿರುತ್ತೆ ಅಂದ್ರೆ ನೀವು ಅದನ್ನ ರೆಕಾರ್ಡ್ಸ್ ಅಂತ ಇದ್ದಾಗ ನಾವು ಹೇಳೋದಕ್ಕೆ ಈಸಿ ಅಲ್ವಾ? ನಾವು ಪೋಸ್ಟ್ ನೋಡಿದಾಗ ಏನಿಸುತ್ತೆ, ಒಂದು ಪೋಸ್ಟ್ ಈ ಡಿಸೈನ್ ಆಡಿಯೋ ಹಾಕಿ ತಂದು ತೋರಿಸಿದ್ದೀರಿ.
ನಾವು ಹಿಂಗೆಲ್ಲ ಮಾಡಿದೀವಿ.
ಇಷ್ಟೆಲ್ಲ ಶ್ರಮ ಮಾಡಿದ್ವಿ ತೋರಿಸಿದಾಗ ಏನಾಗುತ್ತೆ, ಇಷ್ಟು ಕಷ್ಟ.
ಸರ್. ಮೇಕಿಂಗ್ ವಿಡಿಯೋ ಎಲ್ಲ ನನ್ನ ಫೋನಲ್ಲೇ ಇದೆ, ಬಟ್ ಎಡಿಟ್ ಮಾಡಿಸಿಲ್ಲ ಅದು. ಬೇಕಾದ್ರೆ ತೋರ್ಸಂದ್ರೆ ನಾನು ತೋರಿಸ್ಬಿಡ್ತೀನಿ ಸರ್ ಎಲ್ಲ.
ಇಲ್ಲ, ಇಲ್ಲಾಂದ್ರೆ ಆದಷ್ಟು ಜಲ್ದಿ ಟೀಸರ್ ಬಿಟ್ಬಿಡೋಣ ಒಂದು.
ಏನಾದ್ರು ಒಂದು ಒಳ್ಳೆ ಬಂದ್ರೆ
ಅಲ್ಲ, ಈಗ ನಿಮಗೆ ನಂಬಿಕೆ ಬರ್ತಿಲ್ಲ ಅಂದ್ರೆ ನಂಬಿಕೆ ಬರೋ ಕೆಲಸ ಮಾಡ್ಬೇಕು ನಾವು, ಇಲ್ಲ ಟೀಸರ್ ಆದ್ರೂ ಬಿಡ್ಬೇಕಾಗತ್ತೆ ನಾವು.
ಏನೇ ಮಾಡಿದ್ರು ಈ ಟೈಟ್ಲಿಗೂ ಅಬ್ಜೆಕ್ಷನ್ ಬರಲ್ಲ, ಆ ಟೈಟ್ಲಿಗೂ ಅಬ್ಜೆಕ್ಷನ್ ಬರಲ್ಲ, ಎರಡು ಕ್ಲಿಯರ್ ಮಾಡಿ ಕೊಡ್ತಾರೆ. ಯಾವಾಗ
ಅಂದ್ರೆ ನೋಡಿ ಸರ್, ಚೇಂಬರ್ ಅವ್ರು ಹೇಳಿದ್ದು ಒಂದೇ.
ಅವ್ರ ಸಿನಿಮಾ ಬಂತು ನಮ್ ಸಿನಿಮಾ ನೆನಪಲ್ಲಿ ಉಳಿಯಲ್ಲ ಅನ್ಕೊಳ್ಳೋದೇ ತಪ್ಪು.
ಅಲ್ಲ ಸರ್, ಫಸ್ಟ್ ಆಫ್ ಆಲ್ ಏನ್ ಗೊತ್ತಾ, ಈಗ ಆಲ್ರೆಡಿ ನನ್ನನ್ನು ಕೇಳ್ತಿದ್ದಾರೆ ಸುಮಾರು ಜನ, ನೀನ್ ಯಾರಿಗೆ ಡೈರೆಕ್ಷನ್ ಮಾಡ್ತಿದ್ಯಪ್ಪ?
ಅದು ಸರಿ ಸರ್, ಅದು ಸರಿ. ಬಟ್ ಇವಾಗ ಏನಾಗತ್ತಂದ್ರೆ ಅದು ಬೇರೆ ಭಾಷೆ ಸಿನಿಮಾ ಆಗಿ ಡೈರೆಕ್ಟ್ ಕನ್ನಡದ ಸಿನಿಮಾ ಆಗಿದ್ರೆ ಈ ಅಬ್ಜೆಕ್ಷನ್ ಖಂಡಿತ ಒಪ್ಕೊಳ್ಳುವಂಥದ್ದೇ. ಅದು ಡೈರೆಕ್ಟ್ ಕನ್ನಡ ಸಿನಿಮಾ ಅಲ್ಲ. ಸೊ ಅವ್ರು ನೀವು ಹೇಳಿದಾಗೆ ಡಬ್ಬಡ್ ಅಂತ ಸಣ್ಣದಾಗಿ ಹಾಕ್ತಾನೆ, ಅವನೆಲ್ಲ ಹಾಕೊಂಡ್ ಬರ್ತಾನೆ.
ಹೌದು ಸರ್.
ಅದನ್ನ ಇದ್ರಲ್ಲೂ ಹಾಕ್ತಾರೆ, ಸೆನ್ಸಾರಲ್ಲೂ ಹಾಕ್ತಾರೆ ಅದು.
ಸರ್, ಇಲ್ಲಿದೆ ಎಲ್ಲ ಎಲ್ಲ ನೈಟ್ ಶೂಟ್ ಸರ್ ಇದು. ಒಂದು 38 ದಿನ ಒಂದೇ ಶೆಡ್ಯೂಲಲ್ಲಿ ಮುಗಿಸಿರೋದೆಲ್ಲ ನಾವು.
ಅಲ್ವಾ? ಈ ವಿಡಿಯೋಸ್
ಅಲ್ಲ, ಈಗ
ಇದೆ.
ಇದೆ, ಎಲ್ಲ ಇದೆ ಸರ್, ಯಾಕೆಂದ್ರೆ ಕಟ್ ಮಾಡಿಲ್ಲ ಅಷ್ಟೇ.
ಎಲ್ಲ ಇದೆ, ಮೇಕಿಂಗ್ ವಿಡಿಯೋ ಕಟ್ ಮಾಡಿಲ್ಲ ಸರ್ ಅಷ್ಟೇ.
ಕಟ್ ಮಾಡಕ್ಕೆ 3 ದಿನ ಟೈಮ್ ಸಿಕ್ಕಿತ್ತು.
ಈಗ ನೋಡಿ, ಮೋಷನ್ ಪೋಸ್ಟ್ ಇದೆಯಲ್ಲ, ಇದೇ ಒಂದು 15 ಡೇಸ್ ನಾವು ಟೈಮ್ ಕೊಟ್ಟು ಮಾಡ್ತಿದ್ದು. ಅಟ್ಲೀಸ್ಟ್ ನಾವು ಏನೋ ನಮ್ಮ ಸಿನಿಮಾ ರೆಡಿ ಇದೆ ಅನ್ನೋದಕ್ಕೆ ಇದು ನಾವು ಕಷ್ಟಪಟ್ಟು ಮಾಡಿದ್ದೀವಿ. ಈಗ ಒಂದು 2 ಡೇಸಲ್ಲಿ ಅಕ್ಟೋಬರಲ್ಲಿ ಸರ್, ಅಕ್ಟೋಬರ್ 14 ಸ್ಟಾರ್ಟ್ ಆಗಿದ್ದು ಲಾಸ್ಟ್ ಇಯರ್.
ನಿಮ್ಗೆ ಯಾವಾಗ ಸ್ಟಾರ್ಟ್ ಮಾಡಿದ್ದು?
ನಾವು ಒಂದು ಟೂ ಮಂತ್ಸ್ ಬ್ಯಾಕೆ ಅವ್ರಿಗೆ ತಿಳಿಸಿದ್ವಿ, ಈಗ ನಾವು ಸಿನಿಮಾ ಶೂಟಿಂಗ್ ಹೋಗ್ತಾ ಇದೀವಿ, ಹಿಂಗಿದೆ ಟೈಟಲ್ ನಮ್ಮ ಹತ್ರ ಇದೆ ಕನ್ನಡ.
ನಿಮಗೆ ಇಂದ್ರಜಿತ್ ಲಂಕೇಶ್ ಸಪೋರ್ಟ್ ಮಾಡಿದ್ರು?
ಇಲ್ಲ ಸರ್, ನಾವು ಚೇಂಬರಿಗೆ ಹೋಗಿದ್ದು, ಅಧ್ಯಕ್ಷರು ಫುಲ್ ಸಪೋರ್ಟ್ ಮಾಡಿದ್ದಾರೆ. ನಿಮಗೆ ನೀವು ಯಾವ ಹೆಜ್ಜೆ ಇಡ್ತೀರಿ ಇಡ್ರಪ್ಪ, ಕನ್ನಡ ಟೈಟ್ಲು ನಿಮ್ದೇ, ಅವರು ಬಳಸಂಗಿಲ್ಲ ನಿಮ್ಮ ಹೆಸರಲ್ಲಿದೆ, ಅವ್ರು ಇಲ್ಲಿ ಎಲ್ಲೂ ರಿಜಿಸ್ಟರ್ ಮಾಡಿಸಿಲ್ಲ ಕನ್ನಡ. ಅವರು ಹೈದರಾಬಾದಿಗೂ ಫೋನ್ ಮಾಡಿದ್ರು, ಅಲ್ಲೂ ರಿಜಿಸ್ಟರ್ ಆಗಿಲ್ಲ ಕನ್ನಡ ಟೈಟ್ಲು, ಆದರೂ ಬಳಸ್ತಿದ್ದಾರೆ ಅವರು. ಆ ಟೈಟ್ಲ್ ಮೇಲೆ ಅವ್ರದ್ದೇನು ಹಕ್ಕಿಲ್ಲ ಅಂದಮೇಲೆ ಅದನ್ನ ಯಾಕೆ ಬಳಸ್ತಿದ್ದಾರೆ? ನಮ್ಮ ಸಿನಿಮಾಗೆ ತೊಂದರೆ ಆಗ್ತಿದೆ. ನಾವು ನಂದ ಕಿಶೋರ್ ಅವರಿಗೆ ರಿಕ್ವೆಸ್ಟ್ ಇದು ಈ ಮೂಲಕ, ಒಂದು ಚಿಕ್ಕ ಪ್ರೊಡಕ್ಷನ್ ಏನೋ ಕನ್ಸು ಕಟ್ಕೊಂಡು, ನೂರಾರು ಕನ್ಸು ಕಟ್ಕೊಂಡು ಮಾಡಿರೋ ಸಿನಿಮಾ ಇದು. ಪ್ರತಿಯೊಬ್ಬರು ಶ್ರಮ ಇದೆ. ನಮ್ಮ DOP sir ಇದ್ದಾರೆ, ಹಗಲು ರಾತ್ರಿ ಕಷ್ಟಪಟ್ಟಿದ್ದಾರೆ. ಆ ಕಷ್ಟಕ್ಕೆ ಏನು ವ್ಯಾಲ್ಯೂ ಇರುತ್ತೆ?
ನೀವು ಹೇಳಿದಂಗೆ ಒಂದು ಟೈಟಲ್ ರಿಜಿಸ್ಟರ್ ಅವ್ರು ಮಾಡಿಲ್ಲ ಅಂದಮೇಲೆ ನೀವು ಚೇಂಬರ್ ಟು ಅದು ಸೌತ್ ಇಂಡಿಯನ್ ಫಿಲ್ಮ್ ಚೇಂಬರ್ಗೆ ಒಂದು
ಸರ್ ಫೋನಲ್ಲೇ ಹೇಳಿದ್ರು, ನಾವು ಕನ್ನಡದಲ್ಲಿ ಮಾಡೇ ಇಲ್ಲ ಅಂತ ಅದನ್ನು.
ಈ ಓವರಲ್ ಹೇಳೋದು ದಾಖಲಾತಿಗಳು ಹೇಳೋದು ನಾಲ್ಕೈದು ಥರ ಇದೆ ಚೇಂಬರ್ ಇದೆ.
ಹೌದು.
ಬೇರೆ ಎಲ್ಲೋ ಒಂದು ಚೇಂಬರಲ್ಲಿ ಟೈಟಲ್ ರಿಜಿಸ್ಟರ್ ಮಾಡಿದ್ರು ಅವರು ಸೆನ್ಸರ್ ಅವ್ರು ಇದು ಮಾಡ್ಕೊಂಡು ಡಬ್ಬಡ್ ಅಂತ ಇದು ಮಾಡ್ಕೊಂಡಾಗ.
ನಿಮಗೆ
ಟೈಟ್ಲ್ ಬಿಡದೆ ಅವರು ವೃಷಭ ಸರ್, ಕನ್ನಡದಲ್ಲಿ ಟೈಟ್ಲ್ ಬಿಡದೆ ಅವರು ವೃಷಭ ಮೋಹನ್ ಲಾಲ್ ಸಿನಿಮಾ ಅಂತ ರಿಜಿಸ್ಟರ್ ಆಗ್ಬಿಟ್ಟಿದೆ. ಅವ್ರು ಮಲಯಾಳಮಲ್ಲೇ ಡೈರೆಕ್ಟ್ ಬಿಟ್ಟಿದ್ರು, ರಿಜಿಸ್ಟರ್ ಆಗೋದು ಆಗ್ಬಿಡ್ತಿತ್ತು.
ಸರ್, ನಮಗೆ ತೊಂದರೆ ಇಲ್ಲ, ಅವರು ಮಲಯಾಳಮಲ್ಲೇ ಬಿಡ್ಲಿ, ಹೌದಾ? ಕನ್ನಡ ಡಬ್ ಮಾಡಿ ಮಲಯಾಳಮಲ್ಲೇ ಬಿಡ್ಲಿ, ಆದ್ರೆ ಕನ್ನಡ ಬಳಸಬಾರ್ದು. ನೋಡಿದವ್ರು ಏನಂತಾರೆ, ಈ ವೃಷಭ ಏನು, ಆ ವೃಷ, ನಾವು ಬರೋ ವೃಷಭ ಏನು, ನಮ್ಮನ್ನು ಕೇಳೋದು.
ಅಲ್ಲ, ಅವರು ನಿಮಗೆ ಆಲ್ರೆಡಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರಲ್ಲ.
ಅದನ್ನೇ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಈಗ ಹೇಳ್ತೇನೆ ಸರ್ ನಿಮ್ಮ ಮುಂದೆ. ಅದೇ ಆದ ತಡೆ ಹಿಡಿಬೇಕು ಅನ್ನೋದು ನಮ್ಮ ಉದ್ದೇಶ. ಕನ್ನಡ ಬಳಸಬಾರ್ದು, ಕನ್ನಡ ಏನ್ ಟೈಟ್ಲ್ ಇದೆ ಅದು ನಮ್ಮದು.
ಅವರು ಸೆನ್ಸಾರ್ ಆಫೀಸ್ಗೆ ಲೆಟರ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾ, ಹೇಳಿದೆ ಸರ್,
ವಾಣಿಜ್ಯ ಮಂಡಳಿ ಆಲ್ರೆಡಿ ಕಳಿಸಿದ್ದಾರೆ ಅನ್ಸುತ್ತೆ. ಅದನ್ನು ಫಾಲೋ ಅಪ್ ಮಾಡಿ, ಆಯ್ತಾ?
ಕಳಿಸಿದೆ ಸರ್, ಖಂಡಿತ.
ವಾಣಿಜ್ಯ ಮಂಡಳಿ ಕೊಟ್ಟಾಗ they can objection.
ಅದ ಸರ್ ನೋಡಿ ಸರ್, ಅವರು ಯಾವ ರೀತಿ ಪ್ಲಾನ್ ಮಾಡಿದ್ದಾರೆ ಅಂದ್ರೆ ನಮಗೆ ಟೈಮ್ ಕೊಟ್ಟಿಲ್ಲ. ಫಸ್ಟೇ ಕನ್ನಡ ಬಿಟ್ಟಿದ್ರೆ ಅವರು. ಹೌದು ಸರ್, ಆದ್ರೆ ಸರ್ ಫಸ್ಟ್ ನೀವು ಪತ್ರಿಕಾಗೋಷ್ಠಿ ಮಾಡಿ ಆಮೇಲೆ ಅದು ಮುಂದಿನ ಹೆಜ್ಜೆ ತಗೊಳ್ಳೋಣ ಅಂದ್ರು ಸರ್, ಅದಕ್ಕೋಸ್ಕರ.
ಇನ್ನು 15 ದಿನ ಟೈಮ್ ಇದೆ ನಿಮಗೆ. ನಾಳೆಯಿಂದ ಯಾವ ಮಾಡಿದ್ರು ಆ ಕೆಲಸ ಎಲ್ಲ ಸರಿಯಾಗಿ ನಿಲ್ಲುತ್ತೆ. ಲೀಗಲ್ ಆಗಿ ಏನ್ ಮಾಡಬೇಕು ಅದನ್ನ ಮಾಡಿ.
ಖಂಡಿತ ಖಂಡಿತ ಸರ್. ಅಂದ್ರೆ ಈ ವಿಷಯ ಅವರಿಗೆ ನಾವು ನಮ್ಮ ಮುಖಾಂತರ, ನಮ್ಮ ಪ್ರೊಡಕ್ಷನ್ ಹೌಸ್ ಮುಖಾಂತರ ತಲುಪಿಸಿದ್ರೆ ತಲುಪ್ತಾ ಇಲ್ಲ. ನಿಮ್ ಸಹಕಾರದಿಂದ ಅವ್ರಿಗೆ ತಲುಪಬೇಕು ಅಷ್ಟೇ. ಆ ವಿಷಯ ನಮ್ಮ ಕಡೆಯಿಂದ ಮುಟ್ತಿಲ್ಲ, ಯಾಕೆಂದ್ರೆ ಅವರು ಇವ್ರು ಸಣ್ಣವರು, ಇವ್ರು ಏನ್ ಮಾಡ್ತಾರೆ ಅದೊಂದಿರುತ್ತೆ ಅವರು.
ಇಲ್ಲ ಸರ್, ನಾವು ಮೇಲೂ ಮಾಡಿದೀವಿ, ಇವಾಗ ಎಲ್ಲಾನು ಕಳಿಸಿದೀವಿ ಅವರಿಗೆ ಮೆಸೇಜ್, ಏನು ರೆಸ್ಪಾನ್ಸ್ ಇಲ್ಲ ಅದು ಯಾವ್ದಕ್ಕೂ.
ನಿಮಗೆ ಅನ್ಸುತ್ತಾ ಅಷ್ಟು ದೊಡ್ಡ ಪ್ರೊಡಕ್ಷನ್ ಹೌಸು ಇದನ್ನು ಸೀರಿಯಸ್ ಆಗಿ ತಗೋತಾರೆ ಅಂತ?
ಸರ್, ಸೀರಿಯಸ್ ತಗೊಳ್ಳಿಲ್ಲ ಅಂದ್ರೆ ನಮ್ಮ ಕನ್ನಡ ಚೇಂಬರ್ ಇದೆ ಅಲ್ವಾ, ನಾವು ಕನ್ನಡ ಸಿನಿಮಾ ಮಾಡ್ತಾ ಇದೀವಲ್ವಾ, ನಾವೇನ್ ಮಾಡ್ಬೇಕು?
ಅಲ್ಲ, ಅವ್ರ ಟೈಮಿಂಗ್
ಅಲ್ಲ, ಸೀರಿಯಸ್ ತಗೊಂಡಂಗ್ ಮಾಡ್ಬೇಕು ಸರ್. ಅದು ಅದು ಆ ಶಕ್ತಿ ನಿಮಗಿದೆ, ನಮ್ ಕೈಲಿಲ್ಲ, ಒಪ್ಕೊಂತೀವಿ ಅಲ್ವಾ?
ಅಲ್ಲ, ಅವ್ರು ಲಾಸ್ಟ್ ಮಿನಿಟ್ ಬಿಟ್ಟರು, ಅದೆಲ್ಲ ಸುಮ್ಮನೆ ಅವರು.
ಇದೇ ಮಾಡಲ್ಲ, ಅವ್ರು ಟೈಮ್ ಬಂದಾಗ ರಿಲೀಸ್ ಮಾಡಿದ್ದಾರೆ.
ಹೌದು ಸರ್, ರಿಲೀಸ್ ಮಾಡಿ ಅವರು ಕನ್ನಡ ಟೈಟ್ಲು ರಿಲೀಸ್ ಮಾಡಿ, ಸಿನಿಮಾ ರಿಲೀಸ್ ಮಾಡಲಿ, ಬೇಡ ಅನ್ನಲ್ಲ. ಅವ್ರು ಡಬ್ ಮಾಡಿ ರಿಲೀಸ್ ಮಾಡ್ತಿದ್ದಾರೆ. ಅವ್ರದ್ದು ಏನು ಮೂಲ ಭಾಷೆ ಇದೆ, ಎಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ, ಅದನ್ನು ಯೂಸ್ ಮಾಡ್ಕೊಳ್ಳಿ ಅವರು ಪೋಸ್ಟ್ರಿಗೆ. ಸಿನಿಮಾ ಕನ್ನಡ ಬಿಡಬೇಡಿ ಅಂತ ಹೇಳಲಿಕ್ಕೆ ನಾನು ಯಾರು? ಆದ್ರೆ ನಮ್ಮ ಟೈಟ್ಲ್ ಬಳಸಬಾರ್ದು ಅಷ್ಟೇ. ಅಂದ್ರೆ ಈ ಟೈಟ್ಲಿಗೆ ನಮಗೇನು ವ್ಯಾಲ್ಯೂ ಇರುತ್ತವ ವೃಷಭ ಅನ್ನೋದಕ್ಕೆ? ಅಲ್ಲ ಸರ್, ನಾನೇ ಯಾಕೆ ಕೊಡ್ಲಿ? ಅವ್ರ ಕರ್ತವ್ಯ, ಆ ಡೈರೆಕ್ಟರ್ ಕರ್ತವ್ಯ. ನಾವು ಇದನ್ನು ಕಷ್ಟಪಟ್ಟು ಮಾಡಿದೀವಿ, ನಮಗೆ ನಮ್ಮ ಟೈಟ್ಲ್ ಬೇಕು, ನಾವು ಅದನ್ನು ಉಳಿಸ್ಕೋಬೇಕು. ಸಿನಿಮಾನೇ ಆ ಟೈಟ್ಲ್ ಮೇಲೆ ನಿಂತಿರೋದ್ರಿಂದ, ಅಂದ್ರೆ ಈಗ ಸೆನ್ಸಾರ್ ಆದ ತಕ್ಷಣ ನಾವು ನೋಡ್ತೀವಿ ಸರ್, ಆ ಟೈಮ್ ನೋಡಿ, ಆ ಪೀರಿಯಡ್ ನೋಡಿ ಬಿಟ್ಬಿಡ್ತೀವಿ. ಹೌದು.
ಸುಮಾರು ಜನ ಇದ್ದರು ನಮ್ಮ ಜೊತೆ, ಸದ್ಯಕ್ಕೆ ನಾವಿಬ್ಬರೇ ಇದ್ದೀವಿ. ಇವಾಗ ಒಂದು ಸಿನಿಮಾ ಮಾಡಿದ್ದೀವಿ, ಒಂದು ಒಳ್ಳೆ ಸಿನಿಮಾ. ಆ ಸಿನಿಮಾಗೆ ಏನಿದ್ರು ಟೈಟ್ಲು, ಆಮೇಲೆ ಪೋಸ್ಟ್ರು ಗಿಸ್ಟ್ರು ಏನಾದ್ರು ಇದ್ದರೆ ನಾನು ಸ್ವಲ್ಪ ನೋಡಿ ಸ್ವಲ್ಪ ಡಿಸೈನ್ ಮಾಡಿ ಆ ಕಡೆ ಈ ಕಡೆ ಕಳಿಸ್ಕೊಡ್ತೀನಿ ಸರ್ಗೆ. ಅದನ್ನು ನಮ್ಮ ಲಕ್ಕಿ ಸರ್ ಚೆನ್ನಾಗಿ ತೆಗೆದು ಕಳಿಸಿದ್ದಾರೆ. ಏನು ಹೇಳೋದು ಸರ್?
ಫಿಲಮ್ ಬಗ್ಗೆ, ಪ್ರೊಡಕ್ಷನ್ ಬಗ್ಗೆ, ಕ್ರಿಯೇಟಿವ್ ಹೆಡ್ ಅಂದಾಗ ಸಿನಿಮಾ ಬಗ್ಗೆ ಗೊತ್ತಿರುತ್ತಲ್ಲ.
ಹೌದೌದು, ಫಸ್ಟ್ ಟೈಮ್ ಅಲ್ಲ ಸರ್.
ಮಾತಾಡ್ತಿರೋದಲ್ವಾ, ಸ್ವಲ್ಪ ಭಯ ಜಾಸ್ತಿ.
ಸಿನಿಮಾ ಬಗ್ಗೆ ಏ ಇಲ್ಲ ಸರ್, ಅಲ್ಲಿ ಆ್ಯಕ್ಟಿಂಗ್ ಹೇಳ್ಕೊಡ್ತಾರೆ ಅಷ್ಟೇ, ಅವ್ರು ಡೈರೆಕ್ಷನ್ ಒಂದು ಹೇಳ್ಕೊಡ್ತಾರೆ
ಡೈರೆಕ್ಷನ್ ಹೇಳ್ಕೊಟ್ಟಿದ್ದಾರೆ, ಇದೆಲ್ಲ ಹೇಳ್ಕೊಟ್ಟಿಲ್ಲ.
ಅದೇ.
ಹೌದು.
ಹೌದು ಸರ್, ಎಸ್ ನಾರಾಯಣ್ ಸರ್ ಇದ್ದರು.
ಆ ಊರದಲ್ಲಿ ಅವರಿದ್ರು, S Mahendra sir, S Narayan sir, Malur Srinivas sir.
ಸರಿ ಸರ್, ಓಕೆ.
ಎಲ್ರಿಗೂ ನಮಸ್ತೆ. ನಾನು ಪ್ರಶಾಂತ್ ಸಾಗರ್, ಈ ಚಿತ್ರದ ಛಾಯಾಗ್ರಾಹಕ. ಒಂದು ಸಿನಿಮಾಗೆ ಕತೆ ಅಷ್ಟೇ, ಮೇಕಿಂಗು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಉಮೇಶ್ ಸರು ಟೆಕ್ನಿಕಲ್ ಆಗಿ ನಮ್ಗೆ ಯಾವುದಕ್ಕೂ ಕೊರತೆ ಮಾಡಿಲ್ಲ. ಸರ್, ಈ ಸೀನ್ಗೆ ಗಿಂಬಲ್ ಬೇಕು ಸರ್, ಈ ಸೀನ್ಗೆ ಸ್ಟಡಿ ಕ್ಯಾಮ್ರಾ ಬೇಕು ಸರ್, ಈ ಸೀನ್ಗೆ ಜಿಮ್ಮಿ ಬೇಕು, ಇಂಡಸ್ಟ್ರಿಯಲ್ ಕ್ರೇನ್ ಬೇಕು, ಡ್ರೋನ್ ಕ್ಯಾಮ್ರಾ ಬೇಕು ಅಂತ ನಾವು ಸಿನಿಮಾಗೆ ಒಳ್ಳೆ ಮೇಕಿಂಗ್ ಮಾಡೋದಕ್ಕೆ ಏನೇನು ಅವಶ್ಯಕತೆ ಇದೆಯೋ ಅದೆಲ್ಲಾನು ನಮಗೆ ಒದಗಿಸ್ಕೊಟ್ಟಿದ್ದಾರೆ.
ನಿನ್ನ ಮಗನೇ ಕೇಳಿದ್ರೆ ಮೈದು ನೀನು.
ಹಾಗಾಗಿ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಈಗ ಲಾಸ್ಟ್ ಹಂತದಲ್ಲಿದೆ, ಇನ್ನೇನು ಕೆಲವು ದಿನಗಳು ನಿಮ್ಮ ಮುಂದೆ ಬರ್ತೀವಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. Thank you very much.
ಏನ್ ಸರ್, ಶೂಟಿಂಗು ಮಂಡ್ಯದಲ್ಲಿ 38 ಡೇಸ್ ಒಂದೇ ಶೆಡ್ಯೂಲ್ ಸರ್. ಬ್ಯಾಕ್ ಇಲ್ಲ, ಅವನು ಬ್ರೇಕ್ ಒಂದು ಕೊಟ್ಟಿಲ್ಲ ನಾವು.
ಸಾಂಗ್ ಎಲ್ಲ ಸೇರಿ ಸಾಂಗ್.
ಇಲ್ಲ, ಸಾಂಗ್ ಮತ್ತೆ ಎಕ್ಸ್ಟ್ರಾ ಮಾಡಿದ್ದು. ಎರಡು ಸಾಂಗ್ ಮಾಂಟೇಜ್ ಇದೆ, ಅದೇ ಅದರೊಳಗೆ ಇನ್ಕ್ಲೂಡು. 38 ಡೇಸ್ ಆಯಿತು ಮಂಡ್ಯದಲ್ಲಿ, ಮತ್ತು ಬೆಂಗಳೂರಲ್ಲಿ ಒಂದು 8 ಡೇಸ್ ಆಯಿತು. ಟೋಟಲ್ 46 ಡೇಸ್ ಆಗಿದೆ ಫುಲ್ ಸಿನಿಮಾ ಶೂಟಿಂಗ್ಗೋಸ್ಕರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಶನ್ ಅಂತ. ಇದು ನನ್ನ ಮೊದಲನೇ ಚಿತ್ರ. ಇದರಲ್ಲಿ ನಾನು ವಿಕ್ರಮ್ ಅಂತ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಒಂದು ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ ಪಾತ್ರ. ಅವಾಗ ತಾನೇ ಡಿಪಾರ್ಟ್ಮೆಂಟ್ಗೆ ಸೇರಿರುವಂತ ಪೊಲೀಸ್ ಆಫೀಸರ್. ಅವನು ಹೇಗೆ ಹೋರಾಡ್ತಾನೆ, ಏನ್ ಚಾಲೆಂಜಸ್ನ ಫೇಸ್ ಮಾಡ್ತಾನೆ, ಯಾವ ತರ ಫೇಸ್ ಮಾಡ್ತಾನೆ, ಅದನ್ನೆಲ್ಲ ನೀವು ಸಿನಿಮಾದಲ್ಲಿ ನೋಡ್ಬೇಕಾಗುತ್ತೆ. ಮೊದಲನೇದಾಗಿ ನಾನು ಉಮೇಶ್ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ, ನನ್ನ ಮೇಲೆ ನಂಬಿಕೆ ಇಟ್ಟು ಈ ಚಿತ್ರದಲ್ಲಿ ಒಂದು ರೋಲ್ ಕೊಟ್ಟಿದ್ದಕ್ಕೆ. ಎರಡನೇದಾಗಿ ನಮ್ಮ DOP ಆದಂಥ ಪ್ರಶಾಂತ್ ಸರ್, ಅವರಿಲ್ಲದೆ ಯಾವುದೂ ಸಾಧ್ಯ ಆಗ್ತಿರ್ಲಿಲ್ಲ. ನಮ್ಮ ಕಾಶಿ ಸರ್ನ ಮರೆಯೋಕ್ಕೆ ಆಗಲ್ಲ. ಪ್ರತಿಯೊಂದು ಶಾರ್ಟಲ್ಲೂ ಅವ್ರ ಕೋಆಪರೇಷನ್ ಇತ್ತು. ಅಂಡ್ ಎಲ್ಲ ಟೆಕ್ನಿಷಿಯನ್ಸು, ಎಲ್ಲ ಇಡೀ ತಂಡ, ಅವ್ರಿಗೆಲ್ಲರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಕೊನೆಯದಾಗಿ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು, ನಮ್ಮ ಸಿನಿಮಾಗೆ ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. Thank you very much.